ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಅನ್ನು ಕೊಡ್ತಾ ಇದೆ. ತೆರಿಗೆ ಇಲಾಖೆ ವಿರುದ್ಧ ಸಣ್ಣ ವ್ಯಾಪಾರಿಗಳು ಸಿಡಿದೆದ್ದಿದ್ದಾರೆ. ಜುಲೈ 24ಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ನಿರ್ಧಾರವನ್ನು ಮಾಡಿದ್ದಾರೆ. ಕಾಂಡಿಮೆಂಟ್ಸು ಸಣ್ಣ ಉದ್ದಿಮೆದಾರರ ಸಂಘದಿಂದ ಪ್ರತಿಭಟನೆ ನಡೆಯುತ್ತೆ. ನೋಡಿ, ಈಗಾಗಲೇ ಬೆಂಗಳೂರಿನ ಬಹುತೇಕ ಕಾಂಡಿಮೆಂಟ್ಸು ಜೊತೆಗೆ ಕಿರಾಣಿ ಅಂಗಡಿ ಆಗಿರ್ಬೋದು, ಬೇಕರಿಗಳು, ಹೂ ಮಾರೋರ್ಗೂ ಬಂದಿದೆ ಅಂತೆ, ಹಣ್ಣು ಮಾರೋರ್ಗೂ ಬಂದಿದೆ, ತರಕಾರಿ ಮಾರೋರ್ಗೂ ಬಂದಿದೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಬಂದಿದೆ. 40 ಲಕ್ಷ ಅಂತ 2 ಕೋಟಿ tax ಕಟ್ಟಬೇಕಂತೆ 4 ವರ್ಷದ. ಹಾಗಾಗಿ ಅವ್ರೀಗ UPI ಬೇಡ, ಏನು ಸ್ಕ್ಯಾನ್ ಬೇಡ, ಹರಿದು ಹಾಕ್ತಾ ಇದ್ದಾರೆ, ಓನ್ಲಿ ಕ್ಯಾಶ್. ಈಗ ಆ ಪ್ರತಿಭಟನೆ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದರೆ 10,000 ವ್ಯಾಪಾರಿಗಳು ಭಾಗಿಯಾಗ್ತಾರೆ. ಜುಲೈ 20ರಂದು 25ರಂದು ಹಾಲು ಮೊಸರು ಮಾರಾಟ ಸ್ಥಗಿತವಾಗುವಂಥ ಸಾಧ್ಯತೆಗಳಿದ್ದಾವೆ. ಮುಷ್ಕರಕ್ಕೆ ಬೆಂಬಲ ಸಿಕ್ಕಿದರೆ ಕೆಲ ಆಹಾರ ಪದಾರ್ಥಗಳು ಕೂಡ ಅವತ್ತು ಸಿಗೋದಿಲ್ಲ ನಿಮಗೆ. ಹಾಲು, ಮೊಸರು, ತುಪ್ಪ, ಸಿಗರೇಟ್, ಗುಟ್ಕಾ, ಪಾನ್ ಮಸಾಲ ಯಾವುದು ಕೂಡ 24, 25 ಒಂದು 2-3 ದಿನ ಅಂತೂ ಕಂಟಿನ್ಯೂಸ್ ಆಗಿ ಪ್ರೊಟೆಸ್ಟನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ ಅವರು. ಯಾಕಂತ ಹೇಳಿದ್ರೆ ಈ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು GST ನಿಮ್ದು ಅಷ್ಟಿದೆ ಇಷ್ಟಿದೆ ಅಂತೇಳಿ ಒಂದು ಕ್ಲಾರಿಟಿ ಯಾರೂ ಕೊಡ್ತಾ ಇಲ್ಲ. ಯಾವುದ್ರ tax, ಅವ್ರಿಗೆ ಬಂದಂಥ ಲಾಭ ಏನು, ಆದಾಯ ಎಷ್ಟು, ಇದರ ಬಗ್ಗೆ ಅರಿವು ಮೂಡಿಸುವಂಥ ಪ್ರಯತ್ನ ಕೂಡ ಅಧಿಕಾರಿಗಳಿಂದ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರದ ಜೊತೆಗೆ ಮಾತಾಡ್ತೀವಿ, ಅದು ನಮ್ಮ ಇದರೆಲ್ಲ ಕೇಂದ್ರ ಸರ್ಕಾರದ GST ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತಾ ಇದೆ. ಇಷ್ಟು ವರ್ಷ ಇಲ್ಲದ್ದು ಏಕಾಏಕಿ ನೀವು ತಂದು ಕೊಡ್ತೀರಾ ಅಂತ ಹೇಳಿದ್ರೆ 2021 ಆದಮೇಲೆ ನೀವು 22ಕ್ಕೆ ಯಾಕೆ ಕೊಡಲಿಲ್ಲ, 23ಕ್ಕೆ ಯಾಕೆ ತಂದು ಕೊಡಲಿಲ್ಲ? ಹೌದು, ನಾವು GST file ಮಾಡಿಲ್ಲ ಅಥವಾ IT returns ಇಲ್ಲ ಅಂತ ಅಂದ್ಕೊಳ್ಳೋಣ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರಿ, ನಮ್ಗೆ ಯಾಕೆ ಆರಂಭದಲ್ಲಿ ಮಾಹಿತಿ ಕೊಡಲಿಲ್ಲ, ಈಗ ಎಲ್ಲಿಂದ ತಂದು ಕೊಡೋಣ ನಾವು, ನಮ್ಮ ಅಂಗಡಿ ಮಾರಿದ್ರೇ ಅಷ್ಟು ಸಿಗಲ್ಲ ಅಂತ ಈಗ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಗಣೇಶ್, ನೋಡ್ತಾ ಇದ್ದೀವಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಒಂದು ರೀತಿ ಬರಸಿಡಿಲು ಬಡದಂಗೆ ಆಗ್ತಾ ಇದೆ. ಈಗ tax ಕಟ್ಟಿ ಅಂತ ಹೇಳಿ ನೋಟಿಸ್ ಬಂದಿರೋದು ಯಾವ ಹೋರಾಟಕ್ಕೆ, ಅಂದರೆ ಯಾವ ಹಂತದ ಹೋರಾಟಕ್ಕೆ ನಿರ್ಧಾರ ಮಾಡಿದ್ದಾರೆ? ಬೆಂಗಳೂರಿಗರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದಾ ಇವರ ಒಂದು ಹೋರಾಟಕ್ಕೆ?
ಇದೀಗ ಅಂದರೆ ಈ ಸಂದರ್ಭದಲ್ಲಿ ಅದು ಹೇಳಲು ಸಾಧ್ಯವಿಲ್ಲ ಪ್ರಭು. ಯಾಕೆಂದರೆ 24ನೇ ತಾರೀಕು ಹಾಗೆ 25ನೇ ತಾರೀಕು ಸಣ್ಣ ಹಾಗೂ ಅದೇ ಏನು ಕಿರಾಣಿ ಅಂಗಡಿ ಆಗಿರುವಂಥದ್ದು, ಬೇಕರಿ, ಕಾಂಡಿಮೆಂಟ್ಸ್ ಈ ಥರದ ವ್ಯಾಪಾರಕರು, ವರ್ತಕರು ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥದ್ದು. ಹಾಗೆಯೇ ಎರಡು ಹೋರಾಟದ ಬಣಗಳೀಗ ಸೃಷ್ಟಿಯಾಗಿರುವಂಥದ್ದು. ಒಂದು ಈ ರೀತಿಯ ಸಣ್ಣ ವ್ಯಾಪಾರಸ್ಥರು, ಅದರಲ್ಲೂ ಕೂಡ ಕಾಂಡಿಮೆಂಟ್ಸ್ ಬೇಕರಿ ಅಸೋಸಿಯೇಷನ್ ಬಣ ಒಂದಿದ್ರೆ, ಇನ್ನೊಂದು ಕಾರ್ಮಿಕರ ಪರಿಷತ್ ನೇತೃತ್ವದಲ್ಲಿ ರವೀಂದ್ರ ಶೆಟ್ಟಿ ಬೈಂದೂರು ಅವರ ನೇತೃತ್ವದಲ್ಲಿ ಕೂಡ ಈಗಾಗಲೇ ಪ್ರತಿಭಟನೆಯನ್ನು ನಿರ್ಧಾರ ಆಗಿರುವಂಥದ್ದು. ಆದರೆ ಇವತ್ತು ಇರುವಂತಹ ಮಾಹಿತಿ ಪ್ರಕಾರ ಬೇಕ್ರಿ, ಕಾಂಡಿಮೆಂಟ್ಸ್ ಹಾಗೇನೆ ಕಿರಾಣಿ ಅಂಗಡಿ ಮಾಲೀಕರ ಅಸೋಸಿಯೇಷನ್ ಏನಿದೆ, ನಾವು ಯಾವುದೇ ರೀತಿಯ ಬಂದನ್ನು ಮಾಡಲ್ಲ, ಜನರಿಗೆ ಬೇಕಾದಂಥ ಅಗತ್ಯ ಸೇವೆಗಳನ್ನು ನಾವು ನೀಡೇ ನೀಡ್ತೀವಿ. ಅದರ ಹೊರತಾಗಿ ನಾವು ಫ್ರೀಡಂ ಪಾರ್ಕ್ನಲ್ಲಿ 24ನೇ ತಾರೀಕು ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ನಮ್ಮ ಹೋರಾಟ ಒಂದು ರೀತಿಯಲ್ಲಿ ಸಾತ್ವಿಕ ಹೋರಾಟ ಅನ್ನುವಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದರೆ ಇದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ಏನು ಮುಖಂಡರಾದಂತಹ ರವೀಂದ್ರ ಶೆಟ್ಟಿ ಬೈಂದೂರು ಏನು ಹೇಳ್ತಾ, ರವಿ ಶೆಟ್ಟಿ ಬೈಂದೂರು ಅವರು ಹೇಳುವಂಥದ್ದು ಅಥವಾ ಅವರ ಬಣ ಹೇಳುವಂಥದ್ದು ಏನಂತಂದರೆ, ನಾವು ಈಗಾಗಲೇ ತೆರಿಗೆ ಅಧಿಕಾರಿಗಳಿಗೆ ಸಾಕಷ್ಟು ದೂರುಗಳನ್ನು ನೀಡಿದ್ವಿ, ನಮಗೆ ಈಗ ನೀಡಿರುವಂತಹ ಏನು GSTಯನ್ನು ನೀವು ಕಟ್ಟಬೇಕಂತೇಳಿ ನೋಟಿಸ್ ಇಶ್ಯೂ ಮಾಡಿದ್ದೀರಿ, ಅದನ್ನು ಮನ್ನಾ ಮಾಡಬೇಕು. ಅದು ಮನ್ನಾ ಮಾಡೋದಿದ್ರೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು 25ನೇ ತಾರೀಕು ನಾವು ಕೈಗೊಳ್ತಾ ಇದ್ದೀವಿ ಅನ್ನುವಂಥದ್ದು. ಅಂದರೆ ಅವರ ಬಣದಿಂದ ಸುಮಾರು 60ರಿಂದ 70 ಸಾವಿರ, 1 ಲಕ್ಷ ಮಾಲೀಕರು, ವರ್ತಕರು ಇಡೀ ರಾಜ್ಯವ್ಯಾಪಿಯಿಂದ ಬಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕೈಗೊಳ್ತೀವಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಹಾಗಾಗಿ ಯಾವಾಗ ಈ ಸಂದರ್ಭದಲ್ಲಿ ಅಗತ್ಯ ಸೇವೆಗಳು ಅಂತಂದರೆ ಹಾಲಾಗಿರ್ಬೋದು, ಮೊಸರು, ಹಾಗೇನೆ ದಿನಬಳಕೆ ಬೇಕಾದಂಥ ಸಣ್ಣ ಪುಟ್ಟ ತರಕಾರಿಗಳ ವಸ್ತುಗಳು ಆ ಥರದ್ದು ಹೇಗೆ ಸಿಗುತ್ತಾ ಇಲ್ಲೋ ಅನ್ನೋದು ಇನ್ನೂ ಕೂಡ ಗೊಂದಲಮಯವಾಗಿದೆ. ಯಾಕೆಂದರೆ ಒಂದು ಬಣ 24ಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ, ಯಾವುದೇ ರೀತಿ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅವರಲ್ಲಿ ಗುರುತಿಸ್ಕೊಂಡಂಥ ವರ್ತಕರ ಸಂಖ್ಯೆ 10,000 ಇದೆ. ಇನ್ನೊಂದು ಬಣ ಏನಿದೆ, ಅವರಲ್ಲೇ ಗುರುತಿಸ್ಕೊಂಡಂತಹ ಮಾಲೀಕರು ಅಥವಾ ವ್ಯಾಪಾರಸ್ಥರ ಏನಿದ್ದಾರೆ ಅದರಲ್ಲಿ ಸರಿಸುಮಾರು 60ರಿಂದ 1 ಲಕ್ಷ ವ್ಯಾಪಾರಸ್ಥರು ಇರುವಂಥದ್ದು. ಹಾಗಾಗಿ ಯಾವ ರೀತಿ ಆಗುತ್ತೆ ಅನ್ನೋದು ಇನ್ನೂ ಕೂಡ ಒಂದು ರೀತಿಯಲ್ಲಿ ಸ್ಪಷ್ಟತೆ ಇಲ್ಲ. ಆದರೆ ಸರ್ಕಾರ ಇದಕ್ಕೆ ಸ್ಪಂದನೆ ನೀಡಬೇಕಾಗಿತ್ತು. ಆದರೆ ಸರ್ಕಾರದ ಪ್ರತಿನಿಧಿಗಳನ್ನ ಎರಡು ಬಣಗಳು ಭೇಟಿ ಮಾಡುವಂಥದ್ದು, ಅವರಿಗೆ ಮನವಿಯನ್ನು ಕೊಡುವಂಥ ಪ್ರಕ್ರಿಯೆಗಳಾಗ್ತಾ ಇದೆ. ಆದರೆ ಸರ್ಕಾರದಿಂದ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆ ಈ ಕ್ಷಣದಲ್ಲೂ ಕೂಡ ಬಂದಿಲ್ಲ. ಅಲ್ಲದೆ ಈಗಾಗಲೇ GST ಅಥವಾ ತೆರಿಗೆ ಅಧಿಕಾರಿಗಳೇನಿರ್ತಾರೆ, ವಾಣಿಜ್ಯ ತೆರಿಗೆ ಅದು ಸಾರಿ ತೆರಿಗೆ ಅಧಿಕಾರಿಗಳೇನಿರ್ತಾರೆ ಅವರಿಂದಲೂ ಕೂಡ ಯಾವುದೇ ರೀತಿ ಕ್ಲಾರಿಫಿಕೇಶನ್ ಇಲ್ಲ.
ಓಕೆ.
ನೀವು ಬಂದು ಕಟ್ಟಬೇಕು ಅನ್ನೋಂಥ ನೋಟಿಸ್ ಮಾತ್ರ ಬರ್ತಾ ಇದೆ ಹೊರತು ಅದಕ್ಕೆ ಮನ್ನಾ ಮಾಡುವಂಥದ್ದಾಗಲಿ ಅಥವಾ ಪರಿಶೀಲನೆ ಮಾಡುವಂಥ ಪ್ರಕ್ರಿಯೆ ಅವರುಗಳಿಂದ ಕೂಡ.